ನಮಸ್ತೆ. ಇವತ್ತು ನನ್ನ ಒಂದು ದಿನ ಸ್ಟಾರ್ಟ್ ಆಗಿತ್ತು. ನನಗೆ ನೈಟು ಜ್ವರ ಬಂದಿತ್ತು, ಹಂಗಾಗಿ ಹುಷಾರಿಲ್ಲದಾಗ ನನ್ನ ರೊಟೀನ್ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ನೈಟ್ ಎಲ್ಲ ಬಂದಿದ್ದೆ ಆ್ಯಕ್ಚುಲಿ. ನಿನ್ನೆ ಮಧ್ಯಾಹ್ನ ಊಟ ಎಲ್ಲ ಆಯಿತು, ಮನೆಯವ್ರದ್ದು ನಂದು ಎಲ್ಲ ಊಟ ಆದ ನಂತರ ನನಗೆ ಚಳಿ ಜ್ವರ ಸ್ಟಾರ್ಟ್ ಆಯಿತು. ಅದಾದ ನಂತರ ಕೈಕಾಲೆಲ್ಲ ಫುಲ್ಲು ಪೇಯ್ನು, ಬೋನ್ಸ್ ಇರುತ್ತಲ್ಲ ಅದೆಲ್ಲ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಯಾಕೆ ಹಿಂಗಾಗ್ತಾ ಇದೆ ಅಂದ ತಕ್ಷಣ ಹಾಫ್ ಆನ್ ಅವರಲ್ಲಿ ಫುಲ್ಲು ಚಳಿ ಜ್ವರ. ಎಷ್ಟು ಬೆಡ್ಶೀಟ್ ಎರಡು ಹೊಚ್ಕೊಂಡ್ರು ಚಳಿ ನಿಲ್ತಾ ಇಲ್ಲ, ಅಷ್ಟು ನನಗೆ ಚಳಿ ಜ್ವರ. ಆಮೇಲೆ ಒಂದು ನಾಲ್ಕೂವರೆಗೆ ಮತ್ತೆ ಟ್ಯಾಬ್ಲೆಟ್ ತೊಗೊಂಬಂದು ತಿಂದೆ. ಆನಂತರ ಸೆವೆನ್ ಓ ಕ್ಲಾಕ್ ಎಲ್ಲ ರೆಡಿ ಆಗಿಬಿಟ್ಟೆ, ಫುಲ್ಲು ಕ್ಲಿಯರ್ ಆಗೋಯ್ತು. ಆನಂತರ ಮತ್ತೆ ಮತ್ತೆ ಎದ್ಬಿಟ್ಟು ನಾನು ನಿನ್ನೆ ಅವರೆಕಾಳು ಸಾಂಬಾರು ಮಾಡಿದ್ನಲ್ವ, ಅದಕ್ಕೇನೆ ಮುದ್ದೆ ಮಾಡಿಕೊಡೋಣ ಮಕ್ಕಳಿಗೆ ಅಂತ ಅಂದ್ಬಿಟ್ಟು ಮುದ್ದೆ ಮಾಡಿಕೊಟ್ಟೆ. ಹಂಗೂ ಯಾಕೆ ರೆಸ್ಟ್ ತೊಗೊಳೋದು ಬಿಟ್ಬಿಟ್ಟು ನಾವು ಮಾಡ್ತಿದ್ವಿ, ಅನ್ನನೇ ಸಾಕಾಗಿತ್ತು ಅಂತ ಅಂದರು. ಇನ್ನೇನು ಕ್ಲಿಯರ್ ಆಗಿದೆಯಲ್ಲ ಅಂತ ಅಂದ್ಬಿಟ್ಟು ಮುದ್ದೆ ಮಾಡಿದ್ದೆ. ಮುದ್ದೆ ಮಾಡಿಬಿಟ್ಟು ಈ ಥರ ಮುದ್ದೆ ಮಾಡಾದ ನಂತರ ಎಲ್ಲರಿಗೂ ಊಟ ಮಾಡಿದ್ವಿ. ಮತ್ತೆ ಟ್ಯಾಬ್ಲೆಟ್ ತಿಂದ್ಬಿಟ್ಟು ಮಲ್ಕೊಂಡೆ. ಬೆಳಿಗ್ಗೆ ಕ್ಲಿಯರ್ ಆಯ್ತಲ್ವಾ, ಮನೆಯವ್ರು ಹೇಳ್ತಿದ್ರು ಬೆಳಗ್ಗೆ ನಾನು ಮಕ್ಕಳದೆಲ್ಲ ನಾನು ನೋಡ್ಕೋತೀನಿ, ನೀನು ಎದ್ದೇಳ್ಬೇಡ ಅಂತೇಳಿ. ಅವರೇ ಎದ್ದಿಲ್ಲ ಇನ್ನು, ನಾನು ಕ್ಲಿಯರ್ ಆಗಿತ್ತಲ್ವಾ ಅಂತ ಎದ್ದೆ. ಆದ್ರೂ ಸ್ವಲ್ಪ ಸುಸ್ತು ಹಂಗೇನೆ ಇತ್ತು. ಜ್ವರ ನಿಜವಾಗ್ಲೂ ಇಷ್ಟು ದಿನ ಏನೇನೋ ಮಾಡ್ಕೊಂಡಿರ್ತೀವಲ್ವಾ ಡಯಟ್ ಅಂತೆ, ಅಥವಾ ಒಳ್ಳೆ ನ್ಯೂಟ್ರಿಷನ್ ಫುಡ್ ತೊಗೋಬೇಕಂತ, ಎರಡು ಅವರ್ಗೆ ಎಲ್ಲನೂ ಉಲ್ಟಾ ಮಾಡಾಕ್ಬಿಡ್ತು ಅಂತ ಅನಿಸುತ್ತೆ ನನಗೆ. ನಂತರ ಇವಾಗ ಚಪಾತಿ ಮಾಡೋಣ ಮಗುಗೆ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಯಾಕೆಂದರೆ ಅವನು ಸಿಕ್ಸ್ ತರ್ಟಿಗೆಲ್ಲ ಹೊರಡಬೇಕು ಅಂತ ಹೇಳ್ತಿದ್ದ. ಸಿಕ್ಸ್ ಫಿಫ್ಟೀನ್ ಆಗಿದೆ ಇವಾಗ. ಹಾಗಾಗಿ ಜ್ಯೂಸ್ ಎಲ್ಲ ಮಾಡ್ಕೊಡೋಣ ಅಂತ. ಅವ್ನು ಸಿಕ್ಸ್ ತರ್ಟಿಗೆ ಹೋದರೆ ಇನ್ನು ಬರೋದೇ ಫೈವ್ ಓ ಕ್ಲಾಕ್ ಆಗುತ್ತೆ. ಅಲ್ಲಿವರೆಗೂ ಒಂದೆರಡು ಚಪಾತಿ ತಿಂದರೆ ಹೆಂಗೆ ಹೇಳಿ? ಅವ್ನು ಹೇಳ್ತಾನೆ ಏನು ಬೇಡ ಅಂತ. ನನಗೆ ಅದು ಮಕ್ಕಳು ಸ್ಕೂಲ್ಗೆ ಹೋದ ನಂತರ ನಮ್ಗೊಂಥರ ಆಗ್ತಾ ಇರುತ್ತೆ, ಪಾಪ ಮಗು ಏನೂ ತಿಂದಿಲ್ಲ ಅಂತೇಳಿ. ಹಂಗಾಗಿ ಇವತ್ತು ಬಿಸಿನೀರಲ್ಲಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಅಡುಗೆ ಮನೆಗೆ ಬಂದೆ. ಅವರೆಕಾಳು ಸಾಂಬಾರು ಇತ್ತಲ್ವಾ, ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ, ಹಾಗಾಗಿ ಅದನ್ನೇ ಮಾಡಿಕೊಟ್ಬಿಡೋಣ ಬೇಗ ಅಂತ ಅಂದ್ಬಿಟ್ಟು ಚಪಾತಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಜ್ಯೂಸ್ ಮಾಡ್ತೀನಿ ಅಂದರೆ ಟೈಮ್ ಆಯಿತು ಟೈಮ್ ಆಯಿತು ಅಂತ ಇದ್ದ. ಅದಕ್ಕೆ ಜ್ಯೂಸು ಜ್ಯೂಸ್ಗೆ ಅಂತ ಅಂದ್ಬಿಟ್ಟು ಮ ಚಿಕ್ಕ ಮಗನ ಎಬ್ಬಿಸ್ಬಿಟ್ಟು ನಾನು ಇದಕ್ಕೆ ಹೋಗಪ್ಪ ಎಕ್ಸಸೈಸ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕಳಿಸ್ದೆ. ಅವನು ಜಿಮ್ಗೆ ಸೇರ್ಕೋತೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಹೋಗಿ ಜಿಮ್ಗೆ ಜಾಯ್ನ್ ಆಗಿದ್ದಾನೆ. ಅವ್ನು ಹೋಗಿಲ್ಲ ಅಂದರೆ ನಾನು ಹೋಗ್ತೀನಿ ಅಂತ ಮಾ ಫಸ್ಟೇ ನಾನು ಮಾತಾಡಿದ್ದೆ ಟ್ರೈನರ್ ಹತ್ರ. ಅವ್ನಿಗೇನೋ ಎಕ್ಸಾಮ್ ಇದೆಲ್ಲ ಇದ್ದಾಗ ಅವ್ನು ಬರಲಿಲ್ಲ ಅಂತಂದರೆ ನಾನು ಜಾಯ್ನ್ ಆಗ್ತೀನಿ ಅಂತ. ಹಂಗಾಗಿ ನಾನು ಹೋಗ್ತೀನಿ ನೋಡಿ ಇವಾಗ ಕ್ಯಾನ್ಸಲ್ ಮಾಡಿಸ್ತೀನಿ ಅಂದಿದ್ದಕ್ಕೆ ಸರಿ ಅಂತ ಅಂದ್ಬಿಟ್ಟು ಅವನ್ನ ಎಬ್ಬಿಸಿ ಒಂದು ಲೋಟ ಹಾಲು ಮಾಡಿಕೊಟ್ಟೆ. ಅವನು ಕುಡಿದ್ಬಿಟ್ಟು ಹೋದ. ಆನಂತರ ಇವನಿಗೆ ಅಂತ ಅಂದ್ಬಿಟ್ಟು ಬೆಣ್ಣೆ ಹಣ್ಣು ಅಂದರೆ ಬಟರ್ ಫ್ರೂಟ್ ಇತ್ತು, ಅದರಲ್ಲಿ ಜ್ಯೂಸ್ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಹಾಗಾಗಿ ಬೇಗ ಬೇಗನೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಧ್ಯಾಹ್ನಕ್ಕೂ ಕೂಡ ಅಡುಗೆ ಎಲ್ಲ ಮಾಡಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆಯವರು ಇನ್ನೂ ಎದ್ದಿಲ್ಲ, ಹಾಗೆ ಅವ್ರಿಗೇನು ಗೊತ್ತಾಗುತ್ತೆ ಅಲ್ವಾ. ಹಾಗಾಗಿ ಪಾಪ ಮಕ್ಕಳು ತಿಂದೇನೆ ಹೋಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಲಂಚ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಚಪಾತಿ ಮಾಡಿದ್ನಲ್ವ, ಇನ್ನೇನು ಮಾಡಿಲ್ಲ ನಾನು, ಬರೀ ಚಪಾತಿ ಮಾಡಿದ್ದೆ, ಜ್ಯೂಸ್ ಮಾಡಿದ್ದೆ, ಸಾಂಬಾರು ನೈಟದೇ ಇತ್ತಲ್ವ, ಹಾಗಾಗಿ ಸರಿ ಅಂತೇಳಿ ಇವಾಗ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಟ್ಟೆ ಎಲ್ಲ ವಾಷಿಂಗ್ ಹಾಕ್ಬಿಡೋಣ ಅಂತೇಳಿ ಇದಕ್ಕೇನಿಲ್ಲ, ಕಾಯಿಸಿರೋ ತಣ್ಣಗಿರೋ ಹಾಲನ್ನು ಹಾಕೊಳ್ಬೇಕಾಗತ್ತೆ. ಕಾಯಿಸಿ ತಣ್ಣಗಿರೋ ಹಾಲನ್ನು ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಅಥವಾ ಬೆಲ್ಲ ಹನಿ ಯಾವುದಾದ್ರೂ ಹಾಕ್ಕೊಳ್ಬೋದು. ನನ್ನ ಮಗನಿಗೆ ಸ್ವಲ್ಪ ಸಕ್ಕರೆ ಹಾಕಿದ್ರೆ ಇಷ್ಟ ಆಗುತ್ತೆ ಧ್ರುವನ್ಗೆ. ಹಂಗಾಗಿ ಅವನು ಬೆಳಿಗ್ಗೆ ಅದೇ ಹೇಳಿದ್ನಲ್ಲ ನಿಮಗೆ, ಇವಾಗೆಲ್ಲ ಟ್ರೈನಿಂಗ್ ನಡೀತಾ ಇದೆ ಅವನಿಗೆ. ಹಂಗಾಗಿ ಅಲ್ಲಿಗೆ ಹೋಗ್ಬೇಕು. ಸ್ಪೋರ್ಟ್ಸ್ಗೆ ನಾವು ಸ್ವಲ್ಪ ನ್ಯೂಟ್ರಿಷನ್ ಇರುವಂಥ ಫುಡ್ನ ಕೊಡಬೇಕು. ಇಲ್ಲಾಂದ್ರೆ ಅಲ್ಲಿ ಹೋಗಿ ಎರಡು ಚಪಾತಿ ತಿಂದ್ಬಿಟ್ಟು ಆಡು ಅಂತಂದರೆ ಇನ್ನು ಹೆಂಗೆ ಆಡೋಕ್ಕಾಗುತ್ತೆ? ಎಗ್ಗು ಏನಾದರೂ ಒಂದು ಕೊಡಬೇಕಾಗುತ್ತೆ. ಇವತ್ತು ಜ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ಎ ಬಿ ಸಿ ಜ್ಯೂಸ್ ಮಾಡ್ತೀನಿ ಅಂತ ಅಂದೆ. ಇಲ್ಲಮ್ಮ ಬಂದ ಮೇಲೆ ಕುಡಿತೀನಿ ನಾನು, ಬೇಡ ಪ್ಲೀಸ್ ಟೈಮ್ ಆಗೋಯ್ತು ನನಗೆ ಅಂತ ಅಂದ್ಬಿಟ್ಟು ಅರ್ಜೆಂಟಲ್ಲಿ ಹೋಗ್ತಾ ಇದ್ದ. ಸರಿ ಇರಪ್ಪ, ನೀನು ಶೂ ಹಾಕೋತಾರು ಅಷ್ಟರಲ್ಲಿ ನಾನು ಇದನ್ನು ಏನಾದರೂ ಕೊಡ್ತೀನಿ, ಬಾಕ್ಸ್ ಎಲ್ಲ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಬೇಗನೆ ಜ್ಯೂಸು ತುಂಬ ಬೇಗ ಆಗುತ್ತಲ್ವ, ಹಂಗಾಗಿ ರುಬ್ಬಿಟ್ಟು ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಕೊಟ್ಟು ಕುಡಿದ್ಬಿಟ್ಟು ಅವನು ಹೋದ. ಅವನು ಹೋದ ನಂತರ ಸ್ವಲ್ಪ ತಲೆಯೆಲ್ಲ ಅದೇ ಥರ ಪೇನ್ ಬರ್ತಾಯಿತ್ತು. ಹಾಗಾಗಿ ಸ್ವಲ್ಪ ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡೋಣ. ಇನ್ನು ಚಂದು ಬರೋದು ಸೆವೆನ್ ಫಾರ್ಟಿ ಫೈವ್ ಬರ್ತಾನೆ, ಆನಂತರ ಅವ್ನು ಚಪಾತಿ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೀನಿ ಇವಾಗ ಸದ್ಯಕ್ಕೆ. ಚಪಾತಿಗೆ ಅವ್ರು ಮೂರು ಜನಕ್ಕೆ ಅಷ್ಟೇ ಮಾಡಿದ್ದೀನಿ. ನಾನು ಸ್ವಲ್ಪ ಇದೆಲ್ಲ ಸೋರೆಕಾಯಿ ಎಲ್ಲ ಹಾಕಿ ಇದನ್ನ ಮಾಡ್ಕೊಳ್ಳೋಣ, ದೋಸೆನ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಮನೆಯವರು ಬೇಡ, ಇದು ತರ್ತೀನಿ, ಇಡ್ಲಿ ತರ್ತೀನಿ ಅಂತ ಅಂದ್ಬಿಟ್ಟು ಇಡ್ಲಿ ಎಲ್ಲ ತೊಗೊಂಬಂದು ಕೊಟ್ಟರು. ಇಡ್ಲಿ ಆಮೇಲೆ ಎಳ್ನೀರು, ಸುಸ್ತಾಗ್ತಾ ಇದೆ ಅಂತ ಎಳ್ನೀರೆಲ್ಲ ತೊಗೊಂಬಂದು ಕೊಟ್ಟರು. ಇವಾಗಂತೂ ಎಲ್ಲ ಕಡೆ ಡೆಂಗ್ಯೂ ಅಂತೆ, ಏನೇನೋ ಜ್ವರದ ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಇದೆ ಅಲ್ವಾ, ಹಂಗಾಗಿ ಅವ್ರಿಗೂ ಕೂಡ ಭಯ. ಸರಿ ಅಂತೇಳಿ ನನ್ನ ಫ್ರೆಂಡ್ ಕೂಡ ಕಾಲ್ ಮಾಡಿದ್ಲು ಬೆಳಗ್ಗೆನೆ, ನಾನು ಪಿಕ್ ಮಾಡಿಲ್ಲ. ಬೆಳಿಗ್ಗೆನೆ ಯಾರು ಅದೆಲ್ಲ ಫೋನಲ್ಲಿ ಮಾತಾಡಿಕೊಂಡು ಅಥವಾ ಫೋನ್ ನೋಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಹೊರ್ಟೋಗ್ಬಿಡುತ್ತೆ. ಹಾಗಾಗಿ ಜ್ಯೂಸು ಕೂಡ ಆಯಿತು, ಲಂಚ್ ಕೂಡ ಪ್ಯಾಕ್ ಆಯಿತು ಅವನದು. ಕೊಟ್ಬಿಟ್ರೆ ಇನ್ನು ಸಂಜೆ ಐದು ಗಂಟೆಗೆ ಅಷ್ಟೇ ಅವ್ನು ಬರೋದು. ಎರಡೇ ಚಪಾತಿ ಇವತ್ತು ತಿಂದಿರೋದು, ಎರಡು ಚಪಾತಿ, ಬಾಕ್ಸ್ಗೆ ಹಾಕೊಂಡಿರೋದು ಎರಡೇ ಚಪಾತಿ. ಎರಡು ಚಪಾತಿ ಈ ಏಜಲ್ಲಿ ಏನು ಸಾಲುತ್ತೆ ಅಲ್ವಾ? ಹೇಳಿದ್ರೆ ಈ ಮಕ್ಕಳು ಸರಿಯಾಗಿ ತಿನ್ನೋದೇ ಇಲ್ಲ. ಮೊನ್ನೆ ಹಿಂಗೇನೆ ಮನೆಯವರು ನಾನು ಮಾತಾಡ್ಬೇಕಾದ್ರೆ ಎಲ್ಲ ಕಡೆ ಡೆಂಗ್ಯೂ ಬರ್ತಾ ಇದೆ ಅಂತ ಹೇಳ್ತಾ ಇದ್ರು. ನನ್ಗ ನನ್ಗೊಂದು ವರ್ಷಕ್ಕೂ ಕೂಡ ಜ್ವರ, ಒಂದು ವರ್ಷಕ್ಕೆ ಒಂದ್ಸಲಿ ಕೂಡ ಜ್ವರ ಅದೆಲ್ಲ ಏನು ಬರಲ್ಲ. ಹಂಗಾಗಿ ನನ್ಗೆ ಏನು ಬರಲ್ಲ ಬಿಡ್ರಿ ಅಂತ ಹೇಳ್ತಾ ಇದ್ದೆ. ಇವಾಗ ಅವರು ಮೂರು ಜನ ಆಡ್ಕೋತಾ ಇದ್ರು, ನೋಡ್ದ್ಯಾ ಎರಡು ದಿನದ ಹಿಂದೆ ಅಂತ ಇದ್ದೆ, ಏನು ಬರಲ್ಲ ನಂಗೆ, ಓಡೋಗ್ಬಿಡುತ್ತೆ ಹಂಗೆ ಹಿಂಗೆ ಅಂತ, ನೋಡ್ದ್ಯಾ ಎಲ್ಲರಿಗೂ ಬರುತ್ತೆ ಅಂತ ಹೇಳ್ತಾ ಇದ್ರು. ಇವಾಗ ಬಟ್ಟೆ ನೆನ್ನೆ ಕೂಡ ವಾಷಿಂಗ್ ಹಾಕಿರ್ಲಿಲ್ಲ, ಹಾಗಾಗಿ ವಾಷಿಂಗ್ ಹಾಕ್ಬಿಟ್ರೆ ಯಾರಾದ್ರೂ ಒಣಗಾಕ್ತಾರಲ್ವಾ, ಮಕ್ಳಾಗ್ಲಿ ಮನೆಯವರಾಗ್ಲಿ ಯಾರಾದ್ರೂ ಒಣಗಾಕ್ತಾರೆ. ಇಲ್ಲ ಇವತ್ತು ಬಿಟ್ಬಿಟ್ರೆ ತುಂಬಾ ಜಾಸ್ತಿ ಆಗ್ಬಿಡುತ್ತೆ ಅಂತೇಳಿ ವಾಷಿಂಗ್ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ನನ್ನ ಮಗ ರೇಗಿಸ್ತಾ ಇದ್ದ. ಡಾಗಿ ಕೂಡ ಅಲ್ಲೇ ಇದ್ದಾಳೆ, ಕರ್ಲು ಕೂಡ ಅಲ್ಲೇ ಇದ್ದಾಳೆ, ರೇಗಿಸ್ತಾ ಇದ್ದ. ಹಂಗಾಗಿ ಬೆರಟ್ ಕೂಡ ಎತ್ತಿ ನೀವು ಹಾಕೊಳಕ್ಕಾಗಲ್ವಾ, ಈ ಥರ ಎಲ್ಲ ಇಲ್ಲೇ ಬಿಡ್ತಿರಲ್ವಾ ನೀವು ಅಂತ ಅಂದ್ಬಿಟ್ಟು ಎಲ್ಲ ಬಟ್ಟೆಗಳನ್ನ ಉಲ್ಟಾ ಹಾಕ್ತಾ ಇದ್ದೀನಿ. ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕಾದ್ರೆ ನಾವು ಫುಲ್ಲು ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ ತುಂಬ ಹಾಕ್ಬಾರ್ದು, ಅವಾಗ ಕ್ಲೀನ್ ಆಗಲ್ಲ. ಒಂದು ಮುಕ್ಕಾಲು ಭಾಗದಷ್ಟು ಬಟ್ಟೆನ ಹಾಕೋದ್ರಿಂದ ತುಂಬ ಕ್ಲೀನ್ ಆಗುತ್ತೆ. ಹಂಗಾಗಿ ಪ್ರತಿದಿನ ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನ ಹಾಕ್ಬಿಡ್ತೀನಿ. ಇವತ್ತು ಎರಡು ದಿನದ್ದು ಸ್ವಲ್ಪನೇ ಇತ್ತು. ಇನ್ನು ಒಂದು ಸ್ವಲ್ಪ ನಾನು ಮನೆಯವರು ಚಂದು ಇನ್ನು ಸ್ನಾನ ಮಾಡಿಲ್ಲ, ಅವ್ರದ್ದೆಲ್ಲ ಮೂರು ಜನದ್ದು ನಾಳೆಗೆ ಹಾಕೊಳ್ಳೋಣ. ಇವತ್ತು ಎರಡು ದಿನದ ಬಟ್ಟೆಗಳು ಅಂದರೆ ಟವಲ್ಗಳಾಗ್ಬೋದು, ಇದೆಲ್ಲ ಬಟ್ಟೆಗಳನ್ನ ಹಾಕ್ಬಿಡೋಣ ಇವತ್ತು ಅಂತ ಅಂದ್ಬಿಟ್ಟು ಬೇಗ ಬೇಗ ಫೋಲ್ಡ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಆನಂತರ ಮನೆ ಒರೆಸ್ಬಿಟ್ಟು ಸ್ನಾನ ಮಾಡ್ಕೊಂಡ್ಬಿಡ್ತೀನಿ. ಯಾಕೆಂದರೆ ಹಾಸ್ಪಿಟಲ್ಗೆ ಏನಾದರೂ ಹೋಗ್ಬೇಕಂತಂದರೆ ನೈಟಿ ಎಲ್ಲ ನಾನು ಹೊರಗಡೆ ಬಳಸಲ್ಲ ಅಲ್ವಾ, ಹಂಗಾಗಿ ನೈಟ್ ಮಾತ್ರ ನೈಟಿನ ಬಳಸೋದು. ಹಂಗಾಗಿ ಎಲ್ಲ ಬಟ್ಟೆಗಳನ್ನು ಕೂಡ ಫೋಲ್ಡ್ ಮಾಡಿ ಹಾಕೊಂಡ್ಬಿಡ್ತೀನಿ. ಆನಂತರ ಮನೆ ಒರೆಸ್ಬಿಡ್ತೀನಿ. ಕಸ ಗುಡಿಸಿದ್ದೀನಿ, ಎಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಬಂದೆ. ಕಸ ಗುಡಿಸಿ ಇನ್ನು ಮನೆಯೆಲ್ಲ ಒರೆಸ್ಬಿಟ್ರೆ ಒಂದು ಅರ್ಧ ಕೆಲಸ ಮುಗಿಯುತ್ತೆ. ಏನೇ ಹುಷಾರಿಲ್ಲ ಅಂತ ಅಂದ್ರೂ ನನಗೆ ಅದೇನೋ ಗೊತ್ತಿಲ್ಲ, ಮನೆ ನೀಟಾಗಿರಬೇಕು. ಚಂದು ಕೂಡ ರೆಡಿ ಆದ, ಚಪಾತಿ ಮಾಡಿಕೊಟ್ಟೆ. ನಂತರ ಎರಡು ಎಳ್ನೀರು ತಂದಿದ್ರಲ್ವ, ಫಸ್ಟು ಎಳ್ನೀರು ಕುಡಿ ನೀನು ಅಂತ ಅಂದ್ಬಿಟ್ಟು, ಚಿಕ್ಕ ಎಳ್ನೀರು ಎಷ್ಟು ಎರಡು ಲೋಟ ಒಂದೂವರೆ ಲೋಟದಷ್ಟು ನೀರಿದೆ, ಸಖತ್ತಾಗಿತ್ತು ಎಳ್ನೀರು ಮಾತ್ರ. ಎಳ್ನೀರು ಕುಡಿದೆ. ಎಳ್ನೀರು ಕುಡಿದ್ಬಿಟ್ಟು ಚಪಾತಿ ತಿನ್ನಬೇಡ ಇಡ್ಲಿ ತಿನ್ನು ಅಂತ ಅಂದ್ಬಿಟ್ಟು, ಚೆನ್ನಾಗಿರ್ಬೇಕಾದ್ರೇ ಎರಡು ಇಡ್ಲಿ ತಿನ್ನಲ್ಲ ನಾನು, ಇನ್ನು ಹುಷಾರಿಲ್ದಾಗ ಎರಡು ಇಡ್ಲಿ ತಿನ್ನೋಕ್ಕಾಗುತ್ತಾ? ಒಂದು ಇಡ್ಲಿ ತಿಂದ್ಬಿಟ್ಟು ಒಂದನ್ನು ಡಾಗಿಗೆ ಹಾಕ್ಬಿಟ್ಟು, ಅವಳು ಯಾಕೋ ತಿನ್ನಲಿಲ್ಲ ಇಡ್ಲಿನ. ಮನೇಲಿ ಮಾಡಿದ್ರೆ ತಿಂತಾಳೆ ಉಪ್ಪಿಟ್ಟು ಇಡ್ಲಿ ಎಲ್ಲ, ಅದೇನೋ ಹೋಟ್ಲು ತಿನ್ನಲಿಲ್ಲ ಅವಳು, ಅವಳಿಗೂ ಇಷ್ಟ ಆಗಿಲ್ಲ ಅನಿಸುತ್ತೆ. ಇವಾಗ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿದ್ರೆ ಮತ್ತೆ ಅದೇ ಥರನೇ ಸ್ಟಾರ್ಟ್ ಆಗೋಯಿತು. ಆಮೇಲೆ ಟ್ಯಾಬ್ಲೆಟ್ ತಿಂದ್ಬಿಟ್ಟು ಇಡ್ಲಿ ತಿಂದ್ಬಿಟ್ಟು ರೆಸ್ಟ್ ಮಾಡಿದೆ. ಆಮೇಲೆ ಮಧ್ಯಾಹ್ನ ಕಮ್ಮಿ ಆಗಿತ್ತು. ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ತಲೆ ಬಾಚ್ಕೊಳ್ತಾ ಇದ್ದೀನಿ. ಮತ್ತು ಸಂಜೆಗೆ ನಾನು ಇದು ಮಾಡೋಕ್ಕಾಗಲ್ಲ ಅಲ್ವಾ, ಹಾಗೇನೆ ಹೋಗೋಕ್ಕಾಗಲ್ಲ ಆಸ್ಪತ್ರೆಗೆಲ್ಲ. ಹಾಗಾಗಿ ಮೊದಲು ಸ್ನಾನ ಮಾಡಿಕೊಂಡು ಡ್ರೆಸ್ ಮಾಡಿ ಡ್ರೆಸ್ಸೆಲ್ಲ ಹಾಕ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ನೋಡಿ, ನಾನು ಮನೇಲಿ ಇರಬೇಕಾದ್ರೆ ಆಲಿವ್ ಆಯಿಲ್ ಇರುತ್ತಲ್ಲ, ಅದನ್ನೇ ನಾನು ನೀಟಾಗಿ ಅಪ್ಲೈ ಮಾಡ್ಕೊಂಡ್ಬಿಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಆಲಿವ್ ಆಯಿಲ್ ಮಾತ್ರ, ಸಖತ್ತಾಗಿದೆ ಈ ಬ್ರ್ಯಾಂಡು. ಇವಾಗ ಮೊಸರು ಕೂಡ ಇದೆ, ಅನ್ನ ಮತ್ತು ರಸಮು ಎರಡು ಮಾಡಿಬಿಡೋಣ ಮಕ್ಕಳಿಗೆ ಅಂತ ಅಂದ್ಬಿಟ್ಟು. ನಾನು ಎಲ್ಲೇ ಹೋಗ್ಬೇಕಾದ್ರೂ ಅಷ್ಟೇ, ಮಕ್ಳಿಗೆ ತೊಂದರೆ ಆಗ್ಬಾರ್ದಲ್ವಾ. ನಾವು ಹುಷಾರಿಲ್ಲ, ಇವಾಗ ಚೆನ್ನಾಗಿದ್ದೀನಿ, ತುಂಬ ಹುಷಾರಿಲ್ಲ, ಎದ್ದೇಳಕ್ಕೆ ಆಗ್ತಾಯಿಲ್ಲ ಅಂದರೆ ಓಕೆ, ನನಗೆ ಟ್ಯಾಬ್ಲೆಟ್ ತೊಗೊಂಡ ತಕ್ಷಣ ಕಮ್ಮಿ ಆಗ್ತಾಯಿದೆ. ಹಾಗಾಗಿ ಮಲ್ಕೊಳಕ್ಕಾಗಲ್ಲ ನನಗೆ. ಅದೇನೋ ಮನೆಯವರು ಕೂಡ ಚಿನ್ಮಿಣ್ಕಿ ಥರ ಆಡ್ತೀಯ ಯಾವಾಗ್ಲೂ, ಒಂದು ನಿಮಿಷ ಕೂಡ ಕೂತ್ಕೊಳ್ಳಲ್ಲ ನಿಂತ್ಕೊಳ್ಳಲ್ಲ, ಯಾಕೆ ಹಿಂಗೆ ಮಾಡ್ತೀಯ, ಎರಡು ದಿನ ರೆಸ್ಟ್ ತೊಗೊಳಕ್ಕಾಗಲ್ವಾ, ಹೋಟ್ಲಾಗ ತಿನ್ಕೋತೀವಿ ನಾವು ಅಂತಾರೆ. ಆದರೆ ಮಕ್ಳು ಬಂದ ತಕ್ಷಣ ಅವ್ರವ್ರದ್ದು ಏನು ರೊಟೀನ್ ಇರುತ್ತೆ ಅದಕ್ಕೆ ಹೋಗ್ತಾರೆ. ಇವಾಗ ಬ್ಯಾಡ್ಮಿಂಟನ್ಗೆ ಹೋಗ್ತಾರೆ, ಅದೆಲ್ಲ ಹೋಟ್ಲಲ್ಲಿ ತಿನ್ಕೊಂಡೋಗಪ್ಪ ಅಂತ ಹೆಂಗೆ ಹೇಳೋಕ್ಕಾಗುತ್ತೆ ಅಲ್ವಾ.
ಸ್ವಲ್ಪ ಹುಷಾರಾಗಿದ್ದೀನಿ ಇವಾಗ, ಎದ್ದಿದ್ದೀನಿ. ಅದಕ್ಕೆ ಅನ್ನ ಸಾಂಬಾರೆಲ್ಲ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಬೇಳೆ ರಸಮ್ಮು ಮತ್ತೆ ಅನ್ನ ಮಾಡ್ತಾ ಇದ್ದೀನಿ. ಆ ಜ್ಯೂಸ್ಗೆ ಎಲ್ಲ ರೆಡಿ ಮಾಡ್ಬಿಡೋಣ ಮಗನ್ಗೆ ಅಂತ. ಬಂದ ತಕ್ಷಣ ಅವ್ನು ನಾನಿಲ್ಲ ಅಂದ್ರೆ ಅವನಾದ್ರೂ ಮಾಡ್ಕೊಂಡು ಹೋಗ್ತಾನೆ ಅಂತ ಬೀಟ್ರೂಟು ಕ್ಯಾರೆಟು ಆಪಲ್ ರೆಡಿ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಟ್ಯಾಬ್ಲೆಟ್ ತಗೊಂಡೆ, ಒಂದ್ ಸ್ವಲ್ಪ ಪರವಾಗಿಲ್ಲ. ಇವಾಗ ನೋಡ್ತೀನಿ, ಆಗಿಲ್ಲ ಅಂದ್ರೆ ಸಂಜೆ ಹಾಸ್ಪಿಟಲ್ಗೆ ಹೋಗೋದು ಅಂತ ಮನೆಯವರು ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ಟು ಹೋಗಿದ್ದಾರೆ. ಇವಾಗ ಅನ್ನ ರಸಂ ಮಾಡ್ಬಿಟ್ಟು ಬೇಗ ಬೇಗ ಸ್ವಲ್ಪ ಪಾತ್ರೆ ಇದೆ ಅಷ್ಟೇನೆ, ಅದನ್ನ ತೊಳೆದಿಟ್ಬಿಡ್ತೀನಿ. ನಾನು ಪಾತ್ರೆ ಇದ್ರೆ ಇಷ್ಟ ಆಗಲ್ಲ, ಹಂಗೇನೆ ಮನೆಯವರು ಕೂಡ ಚಿನ್ಮಿಂಗಿ ತರ ಆಡ್ತೀಯ ಅನ್ಕೊಂಡ್ ಬೈಕೊಂಡು ಹೋಗಿದ್ದಾರೆ. ಪಾತ್ರೆ ಇದ್ರೆ ಇಷ್ಟ ಆಗಲ್ಲ, ಬಟ್ಟೆ ಇದ್ರೆ ಇಷ್ಟ ಆಗಲ್ಲ. ಬಟ್ಟೆನೂ ಕೂಡ ವಾಷಿಂಗ್ ಹಾಕಿ ಒಣಗಾಕಿ ಎಲ್ಲ ಆಯ್ತು. ಮನೆನೂ ಕೂಡ ಒರೆಸ್ಬಿಟ್ಟೆ. ಯಾಕೆಂದ್ರೆ ನನ್ಗೆ ಯಾವಾಗ್ಲೂ ಹಿಂಗೇನೆ ನನ್ ನನ್ ಮೈಂಡ್ ಸೆಟ್ ಅದು, ಎಲ್ಲಾರ್ಗು ಅಂತಲ್ಲ, ನನ್ ಮೈಂಡ್ ಸೆಟ್, ನಾನು ಹಿಂಗೆ ಇದ್ ಮಾಡ್ಬಿಡ್ಬೇಕು ಅಂತ.
ಆ ನೆಕ್ಸ್ಟ್ ವೀಕ್ ಅಲ್ಲಿ ಹೋಮ್ ಟೂರ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಆ ನಿಮ್ಗೆಲ್ಲ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಸಂಜೆ ಸಂಜೆ ಹಾಸ್ಪಿಟಲ್ಗೆ ಹೋಗ್ತೀನಿ. ಕಮ್ಮಿ ಆಗಿಲ್ಲ ಅಂದ್ರೆ ಮತ್ತೆ ಆಗ್ತಾ ಇದೆ ಹಂಗೇನೆ, ಸ್ವಲ್ಪ ತರ ಕಾಲೆಲ್ಲ ನೋವು ಮತ್ತೆ ತಲೆನೋವೆಲ್ಲ ಆಗ್ತಾ ಇದೆ. ನೋಡೋಣ, ಅದಕ್ಕೇನೆ ಆ ಹಾಸ್ಪಿಟಲ್ಗೆಲ್ಲ ಹೋಗೋದಕ್ಕೆ ನೈಟಿ ಎಲ್ಲ ಹಾಕೊಂಡು ಹೋಗಕ್ಕಾಗಲ್ವಲ್ಲ, ಹಂಗಾಗಿ ಆ ಇದನ್ನ ಏನು ಸ್ನಾನ ಎಲ್ಲ ಮಾಡ್ಕೊಂಡು ಒಂದು ಟಾಪು ಒಂದು ಪ್ಯಾಂಟು ಹಾಕೊಂಡ್ಬಿಟ್ಟಿದ್ದೀನಿ. ಯಾಕೆಂದ್ರೆ ನೈಟಿ ಎಲ್ಲ ಹಾಕೊಂಡು ಹೊರಗಡೆ ಹೋಗಲ್ಲ ನಾನು, ಏನಿದ್ರು ನೈಟ್ ಅಷ್ಟೇ ನೈಟಿ ಹಾಕೋದು. ಹಂಗಾಗಿ ಬನ್ನಿ ಪಾತ್ರೆ ತೊಳೆದ್ಬಿಡೋಣ. ಮಗುಕ್ಕೆ ಅಲೋವೆರಾ, ಸೊ ಅಲೋವೆರಾ ಅಂತೀನಿ, ಆಲಿವ್ ಆಯಿಲ್ ಆಲಿವ್ ಆಯಿಲ್ ಹಚ್ಕೊಂಡ್ಬಿಟ್ಟಿದ್ದೀನಿ. ಆ ಅದೇ ನಿಮ್ಗೆ ಪಳ ಪಳ ಅನಿಸ್ತಾ ಇರೋದು ನೋಡಿ. ಸುಮ್ನೆ ಮನೇಲಿ ಇರ್ಬೇಕಾದ್ರೆ ನಂಗೆ ಆಲಿವ್ ಆಯಿಲ್ ಇಷ್ಟ ಆಗುತ್ತೆ, ಹಂಗಾಗಿ ಹಚ್ಕೊಂಡ್ಬಿಟ್ಟೆ. ಯಾವಾಗ್ಲೂ ಇದೇ ತರನೇ ಹಚ್ಕೊಂಡ್ಬಿಡ್ತೀನಿ ನಾನು, ಇನ್ನೇನು ಹಾಕಲ್ಲ ನಾನು. ಆಲಿವ್ ಆಯಿಲ್ ತುಂಬಾನೇ ಒಳ್ಳೇದು, ಅದನ್ನ ಹಚ್ಕೊಂಡಿದೀನಿ. ಬೆಳಿಗ್ಗೆ ಇಡ್ಲಿ ತಿನ್ಬಿಟ್ಟು ಆ ಇವಾಗ್ಲೂನು ಹೋಟ್ಲ ತಿನ್ನಕ್ಕಾಗುತ್ತಾ? ಪಾಪ ಮಕ್ಳು ಬರ್ತಾರೆ, ಅವ್ರಿಗೇನು ಅವ್ರಿಗೆ ಆ ಹೋಟ್ಲ ತಂದ್ಬಿಟ್ಟು ಕೊಡ್ತೀನಿ ಅಂತ ಅಂದ್ರು ಮನೆಯವರು. ಹೋಟ್ಲ ತಿಂದ್ರೆ ಅಷ್ಟು ಇಷ್ಟ ಆಗಲ್ಲ ಪಾಪ ಅವ್ರಿಗೆ. ಅವ್ರಿಗೂ ಮತ್ತೆ ಇವಾಗೆಲ್ಲ ಡೆಂಗ್ಯೂ ಅದು ಇದು ಬರ್ತಾ ಇದೆ. ನಾನ್ ಫುಲ್ ಬಿಲ್ಡಪ್, ನಂಗೇನಾಗುತ್ತೆ ಅಂತ ನೋಡಿ ಇವಾಗ ಹಂಗಾಯ್ತು. ಡಿಶ್ ವಾಷರ್ಗೆ ಹಾಕ್ಬೋದಲ್ಲ ಅಂತ ಕೇಳ್ಬೋದು. ಆದ್ರೆ ಮುದ್ದೆ ಮಾಡಿರೋದು, ಆಮೇಲೆ ಟೀ ಮಾಡಿರೋದು, ಇದೆಲ್ಲ ಡಿಶ್ ವಾಷರ್ ಅಲ್ಲಿ ಅಷ್ಟು ನೀಟಾಗಿ ಕ್ಲೀನ್ ಆಗಲ್ಲ. ನಿಮ್ಗೇನಾದ್ರೂ ಡಿಶ್ ವಾಷರ್ದು ಆ ಟೂರ್ ಬೇಕು ಅಂತಂದ್ರೆ, ಅದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂತಂದ್ರೆ ನನ್ಗೆ ತಿಳಿಸಿ. ಅದ್ರ ವಿಡಿಯೋನು ಬೇಕಾದ್ರೆ ನಾನು ಡಿಶ್ ವಾಷರ್ದು ತೋರಿಸ್ತೀನಿ. ಬಾಷು ಚೆನ್ನಾಗಿದೆ ಈ ಲೋಟ ಇದೆಲ್ಲ. ಏನ್ ಗೊತ್ತಾ, ಈ ಅಮೆಝಾನ್ ಅಲ್ಲಿ ಅದ್ರ ಹತ್ರನೂ ಈ ಪೌಡರ್ ಬರುತ್ತಲ್ಲ, ಅದಕ್ಕೂ ಫೇಕ್ ಇದೆ, ನನಗೆ ಗೊತ್ತೇ ಇರ್ಲಿಲ್ಲ. ಅದ್ರದ್ದು ಡಿಶ್ ವಾಷರ್ ಪೌಡರ್ ಅಲ್ಲೂ ಫೇಕ್ ಇದೆ. ಅದು ಫೇಕ್ ಇರೋದನ್ನ ಈ ಸರಿ ತರ್ಸ್ಕೊಂತೀನಿ, ಗೊತ್ತಾಗ್ದೇನೆ. ಅದೇನು ಈ ಲೋಟಗಳು ಮತ್ತೆ ತಟ್ಟೆಗಳು ಇದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಆದ್ರೆ ಮುದ್ದೆ ಮಾಡಿರೋದು, ಆಮೇಲೆ ಇದು ಏನು ಟೀ ಮಾಡಿರೋದು, ಇದೆಲ್ಲ ಅಷ್ಟು ನೀಟಾಗಿ ಕ್ಲೀನ್ ಆಗಲ್ಲ ಅದ್ರಲ್ಲಿ. ಹಂಗಾಗಿ ನಾನು ಸುಮ್ನೆ ಅದೊಂದು ಇದೊಂದು ತೊಳೆಯೋದ್ ಬದಲು ಮನೆಯವ್ರು ಹೇಳ್ತಾ ಇದಾರೆ, ತರ್ಸ್ಕೊಂಡೆ ತಾನೇ ಯಾಕೆ ಯೂಸ್ ಮಾಡ್ತಾ ಇಲ್ಲ ಅಂತ. ಈ ಹಬ್ಬ ಬಂದಿತ್ತಲ್ವಾ, ಹಬ್ಬಗಳಲ್ಲಿ ತುಂಬಾ ಯೂಸ್ ಆಗುತ್ತೆ, ಯಾಕಂದ್ರೆ ಜಾಸ್ತಿ ಪಾತ್ರೆ ಬೀಳುತ್ತೆ. ನನ್ ಕಿಚನ್ ಅಲ್ಲೂ ಅಷ್ಟೇ ಜಾಸ್ತಿ ಪಾತ್ರೆಗಳನ್ನೆಲ್ಲ ಇಟ್ಕೊಂಡಿಲ್ಲ ನಾನು. ಆ, ನಂಗೆ ಎಷ್ಟು ಬೇಕೋ ಅಷ್ಟು ಮಾತ್ರ. ನಾನು ಈ ಗ್ರೋಸರೀಸ್ ಎಲ್ಲ ಫಿಲ್ ಮಾಡೋದಕ್ಕೆ ಬಾಕ್ಸ್ಗಳು ಅಷ್ಟೇ ಜಾಸ್ತಿ ಇಟ್ಕೊಂಡಿಲ್ಲ. ನಂಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದ್ದೆಲ್ಲ ನಾನು ಒಂದ್ ಬಾಕ್ಸ್ ಅಲ್ಲಿ ಹಾಕಿ ಇಟ್ಬಿಟ್ಟಿದ್ದೀನಿ. ಖಾಲಿ ಆದಾಗ ಖಾಲಿ ಆದಾಗ ಫಿಲ್ ಮಾಡ್ಕೊಳ್ತೀನಿ. ಅಕ್ಕಿ ಮತ್ತೆ ಆ ಏನು ಏನು ಇದು ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಆಮೇಲೆ ಸಾಂಬಾರ್ ಪೌಡ್ರು, ಇಷ್ಟಕ್ ಮಾತ್ರ ಬಾಕ್ಸ್ ಇಟ್ಟು, ದೊಡ್ಡ ದೊಡ್ಡ ಬಾಕ್ಸ್ ಬರೀ ಇಷ್ಟೇ ನಾನು ಇಟ್ಕೊಂಡಿರೋದು. ಇನ್ನು ಅಕ್ಕಿ ಹಿಟ್ಟು ಇದಕ್ಕೆಲ್ಲ ಸ್ವಲ್ಪ ಚಿಕ್ಕ ಬಾಕ್ಸ್ ಇಟ್ಕೊಂಡಿದ್ರು. ಇನ್ನು ಪುಡಿ, ಸಕ್ಕರೆ, ಕಾಫಿ ಪುಡಿ ಇದೆಲ್ಲ ಒಂದೊಂದು ಚಿಕ್ಕ ಬಾಕ್ಸ್ ಇಟ್ಕೊಂಡಿದ್ದೀನಿ. ಆ ತರ ಜಾಸ್ತಿ ನಾನು ಅದಕ್ಕೆ ಇದಕ್ಕೆ ಎಲ್ಲಕ್ಕೂ ತುಂಬಾ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಅದೇ ಕೆಲ್ಸ, ಅಡ್ಗೆ ಕೆಲ್ಸ ಮತ್ತೆ ಇದ್ರದ್ದೇ ಜಾಸ್ತಿ ಆಗ್ಬಿಡುತ್ತೆ. ಹಬ್ಬಗಳು ಬಂದಾಗೆಲ್ಲ ತುಂಬಾನೇ ರಿಸ್ಕ್ ಆಗ್ಬಿಡುತ್ತೆ. ಹಾಗಾಗಿ ನನ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಹೊಸ ಮನೆಗೆ ಹೋದ್ರು ಅಷ್ಟೇನೆ, ನಾನು ಇಷ್ಟೇ, ನನ್ಗೆ ಇಷ್ಟೇ ಕನ್ವೀನಿಯಂಟ್ ಆಗಿದೆ, ಹಂಗಾಗಿ ನಾನು ಇಷ್ಟನ್ನೇ ಬಳಸ್ತೀನಿ. ಏನ್ ಗೊತ್ತಾ, ನಾವು ಹೆಣ್ಮಕ್ಳಿಗೆ ಈ ಪಾತ್ರೆಗಳು ಅಥವಾ ಬಟ್ಟೆಗಳು ಹೆಂಗ್ ಬೇಕಂಗೆ ಮನೇಲಿ ಬಿದ್ದಿದ್ರೆ ನಿದ್ದೆ ಎಲ್ಲಿಂದ ಬರುತ್ತೆ? ನಿದ್ದೆನೂ ಬರಲ್ಲ, ಏನೂ ಬರಲ್ಲ, ಅದೇನೋ ಅಪ್ಪ. ನನ್ ಮೈಂಡ್ ಸೆಟ್ಟೇ ಚೆನ್ನಾಗಿಲ್ವೋ ಅಥವಾ ಎಲ್ಲಾರ್ದು ಹಿಂಗೇನಾ ಒಂದು ಗೊತ್ತಿಲ್ಲ ನಂಗೆ. ಮನೆಯವ್ರ ಹತ್ರ ಇವತ್ತಾಗಿ ಅದೇ ಕಾರಣಕ್ಕೆ ಬೈಸ್ಕೊಂಡಿದ್ದೆ, ಒಂದೆರಡು ದಿನ ರೆಸ್ಟ್ ತಗೊಳಕ್ ಆಗಲ್ಲ ನಿಮ್ಗೆ ಅಂತ. ಟ್ಯಾಬ್ಲೆಟ್ಸ್ ತಿನ್ನೋದು ನಿನ್ನೆ ನಿನ್ನೆ ಎರಡ್ ಸಲ ತಗೊಂಡಿದ್ದೀನಿ. ಮಧ್ಯಾಹ್ನ ಒಂದ್ಸಲ ತಗೊಂಡೆ ಟ್ಯಾಬ್ಲೆಟ್, ಮತ್ತೆ ಸಂಜೆ ನೈಟ್ ಒಂದ್ಸಲ ತಗೊಂಡೆ. ತಗೊಂಡಾಗ ಆ ಪವರ್ ಇರೋವಂತ ಕಮ್ಮಿ ಆಗ್ತಾ ಇದೆ. ಮತ್ತೆ ಫುಲ್ಲು ಯಾವ ತರ ಅಂತಂದ್ರೆ ಮಲ್ಕೊಂಡಾಗೆ ಜಾಸ್ತಿ ಅನ್ಸ್ತಾ ಇದೆ ತಲೆನೋವು, ಈ ಬೋನ್ಸ್ ಎಲ್ಲ ಪೇಯ್ನ್ ಆ ತರ ಆಗ್ತಾ ಇದೆ. ಹಂಗಾಗಿ ನೋಡೋಣ ಇವಾಗ. ಇವಾಗ ಟ್ಯಾಬ್ಲೆಟ್ ಏನು ತಗೊಂಡಿಲ್ಲ, ಅದಕ್ಕೆ ನಾನು ಟ್ಯಾಬ್ಲೆಟ್ ಏನು ತಗೊಂಡಿಲ್ಲ, ಯಾಕಂದ್ರೆ ಮತ್ತೆ ಕಮ್ಮಿ ಆಗುತ್ತೆ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು. ಇವಾಗ ನೈಟ್ಗೆ ಇದ್ ಮಾಡ್ಕೊಳ್ತೀನಿ. ಹಾ, ಇವಾಗ ಏನಾದ್ರು ಕಮ್ಮಿ ಆಗಿಲ್ಲ ಮತ್ತೆ ಈ ತರ ಅಡ್ಗೆ ಮಾಡಿಟ್ಬಿಡ್ತೀನಿ ಫಸ್ಟ್. ಮಾಡಿಟ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ತಗೋತೀನಿ. ಆನಂತರ ಏನೋ ಕಮ್ಮಿ ಆಗಿಲ್ಲ ಅಂದ್ರೆ ಹೋಗಿ ಹಾಸ್ಪಿಟಲ್ಗೆ ಏನಾಗಿದೆ ಅಂತ. ಅದು ಜಾಸ್ತಿ ನಾವು ಕೇರ್ಲೆಸ್ ಮಾಡ್ಬಾರ್ದು. ಇವಾಗ ಗೊತ್ತಲ್ವಾ ಎಲ್ಲರಿಗೂ ಜ್ವರದ ಇನ್ಫೆಕ್ಷನ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಸುಮ್ಮನೆ ಯಾಕೆ ರಿಸ್ಕ್ ತಗೊಳೋದಲ್ವಾ ಅಂತ. ನಾನ್ ಮಲ್ಕೊಂಡ್ಬಿಟ್ರೆ ಪಾಪ ಅಜ್ಜಿಗೆ ಊಟ ಕೊಡ್ಬೇಕು, ನಾಯಿಗೆ ಡಾಗಿಗೆ ಊಟ ಹಾಕ್ಬೇಕು, ಇದೆಲ್ಲ ಗಂಡ್ ಮಕ್ಳಿಗೆ ಹೆಂಗ್ ಗೊತ್ತಾಗುತ್ತೆ. ಹಂಗಾಗಿ ಸುಮ್ನೆ ಹೇಗಿದ್ರು ಕಮ್ಮಿ ಆಗುತ್ತೆ ಅಲ್ವಾ ಅಂತ ಅಂದ್ಬಿಟ್ಟು ತಮ್ಮ ಕೂಡ ಬೈದ, ಬಾ ಹೋಗೋಣ ಹಾಸ್ಪಿಟಲ್ಗೆ ಅಂತ ಬಂದಿದ್ದ. ನಾನ್ ಬರಲ್ಲ ಅಂದ್ರೆ ಬರಲ್ಲ ಹೋಗು ಅಂತ ಹೇಳಿದೀನಿ. ಒಂದಷ್ಟು ತೊಳೆದ್ಬಿಟ್ಟು ಸಂಜೆ ಹಾಸ್ಪಿಟಲ್ಗೆ ಹೋಗ್ತೀನಿ. ಏನಿಲ್ಲ, ಬೇಳೆ ಸಾಂಬಾರ್ಗೆ ಬೇಳೆ ತಿಳಿ ಸಾರು ಮಾಡ್ತಾರೆ, ಬೇಳೆ ತಿಳಿ ಸಾರು ಆಮೇಲೆ ಅನ್ನ ಅಷ್ಟೇ ಮಾಡ್ತಾ ಇರೋದು. ಅಜ್ಜಿಗೆ ಊಟ ಹಾಕೊಟ್ಬಿಟ್ಟು ಏನು ಅಂದ್ರೆ ಈ ನೆಕ್ ಪೇನ್ ಬರ್ತಾ ಇದೆ, ಇಲ್ಲಿ ನೆಕ್ ಪೇನ್ ಬರ್ತಾ ಇದೆ, ತಲೆ ನೋವು ಬರ್ತಾ ಇದೆ. ಅದಕ್ಕೆ ನೋಡಿ ಎಣ್ಣೆ ಮಸಾಜ್ ಕೂಡ ಮಾಡಿಸ್ಕೊಂಡೆ ಮನೆಯವ್ರ ಹತ್ರ. ಅವ್ರಿಗೆ ಎಷ್ಟಾಗುತ್ತೋ ಪಾಪ ಅಷ್ಟ್ ಮಾಡ್ತಾರೆ, ಕೇರ್ ಮಾಡ್ತಾರೆ. ಆದ್ರೆ ನಮ್ಗೆ ಅವ್ರ ಟೆನ್ಷನ್ ಅವ್ರಿಗೆ ಅಲ್ವಾ ಅಂತ ನಮ್ಗೆ ಬೇಜಾರಾಗುತ್ತೆ.
ಹೋಮ್ ಟೂರ್ ಮಾಡೋಣ ನೆಕ್ಸ್ಟ್ ವೀಕ್ ಅಲ್ಲಿ ಅಂತ ಹೇಳಿದೀನಿ ನನ್ ಚಂದುಗೆ. ಆಮೇಲೆ ಹೆಂಗಿದ್ಯೋ ಮನೆ ಹಂಗೆ ತೋರ್ಸ್ಬೇಕು ಅಲ್ವಾ, ಒಂದಿದಕ್ಕೆ ನೀಟಾಗಿ. ಆಮೇಲೆ ಇದು ವಿಂಡೋ ಹತ್ರ ಎಲ್ಲ ಗ್ರೀನ್ದು ಇದೆಲ್ಲ ಹಾಕೋಣ ಅಂತ, ಒಂದು ಲೀಫ್ ಎಲ್ಲ ಬರುತ್ತಲ್ಲ ಅದನ್ನ ತಗೊಂಬಂದ್ ಹಾಕೋಣ ಅಂತ ಅನ್ಕೊಂಡಿದೀನಿ. ಇಲ್ಲ ಬೇಡವಾ ಬೇಕಾ ಅಂತ ಡಿಸೈಡ್ ಮಾಡಿ ಹಾಕ್ತೀನಿ. ಅವ್ರಿಗೆ ಜಾಸ್ತಿ ಮಾತಾಡ್ತಾ ಇದ್ರೆ ತಲೆ ನೋಯ್ತಾ ಇದೆ, ಮಾತಾಡ್ತಾ ಇದೀನಲ್ವಾ, ತಲೆ ನೋಯ್ತಾ ಇದೆ.
ನೋಡಿ ಇವಾಗ ಸಾಂಬಾರು ಮಾಡಿದ್ದೀನಿ, ತುಂಬ ಅಂದರೆ ತುಂಬಾ ರುಚಿಯಾಗಿತ್ತು. ಇಲ್ಲಿ ಬೇಳೆ ಟೊಮೊಟೊ ಹಾಕ್ಕೊಂಡಿದ್ದೀನಿ, ಮತ್ತು ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಮಾಡಿದ್ದೀನಿ. ತುಂಬಾ ರುಚಿಯಾಗಿತ್ತು. ಅನ್ನ ಮಾಡಿದೆ. ಮತ್ತು ಗಂಡು ಮಕ್ಳಿಗೆ ಏನು ಗೊತ್ತಾಗುತ್ತೆ ಅಲ್ವಾ, ಅವರೇನೋ ಹೊರಗಡೆ ತಿಂದ್ಬಿಡ್ತಾರೆ. ಅಜ್ಜಿ ಅಜ್ಜಿ ಮನೇಲಿದ್ದಾರಲ್ವಾ, ಅವ್ರಿಗೂ ಕೂಡ ಹುಷಾರಿಲ್ಲ. ಹಂಗಾಗಿ ಮಾಡಿಬಿಟ್ಟು ಡಾಗಿಗೆ ಅಜ್ಜಿಗೆ ಫಸ್ಟು ಊಟ ಕೊಡೋಣ ಅಂತ ಅಂದ್ಬಿಟ್ಟು ಒಂದೂವರೆ ಆಗಿದೆ, ಹಂಗಾಗಿ ಮಾಡಿಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿತ್ತು. ಅಜ್ಜಿಗೆ ತೊಗೊಂಡೋಗಿ ಕೊಡೋಣ ಅಂತ ಅಂದ್ಬಿಟ್ಟು ಕೊಡ್ತಾ ಇದ್ದೀನಿ. ಅಜ್ಜಿ ಊಟ ಬೇಡ, ನಂಗೆ ಬೆಳಗ್ಗೆನೆ ಮುದ್ದೆ ಕೊಟ್ಟಿದ್ಯಲ್ಲ ನೀನು ಅಂತ ಆಯಿತು.
ಏಕೆ
ಉಣ್ಣಲ್ಲ.
ಬೆಡ್ ಕೂಡ ಸರಿಯಾಗಿ.
ಏ ಊಟ ಮಾಡಜ್ಜಿ.
ಬೇಡ ಬೇಡ ಕಣಪ್ಪ,
ಅಯ್ಯೋ ಸ್ವಲ್ಪ ಅಲ್ವಾ ತಿನ್ನು,
ಬೇಡ ಉಣ್ಣಲ್ಲ. ಮಾತೆ ಕಡಿಮೆ.
ನೀವು ಒಂದು ಸ್ಪೂನ್ ತಿನ್ನು, ಇನ್ನು ಮಿಕ್ಕಿದ ನಾಯಿಗೆ ಹಾಕ್ತೀನಿ, ಡಾಗಿಗೆ ಕರ್ಲ್ಗೆ ಹಾಕ್ತೀನಿ, ತಿನ್ಕೋ.
ಹಾಂ, ಅಲ್ಲ.
ಅದು ಹಾಸ್ಕೋಬೇಕು ತಾನೇ ಬೆಡ್ ಮೇಲೆ.
ಹಾಂ.
ಏನಿಲ್ಲ ಬಿಡ್ತೀನಿ, ತಿನ್ನಜ್ಜಿ.
ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಆ ಟ್ಯಾಬ್ಲೆಟ್ ತೊಗೊಂಡಿದ್ದಕ್ಕೂ ಏನೋ ಫುಲ್ಲು ಎದೆ ಉರಿತಾ ಇದೆ, ಗ್ಯಾಸ್ಟ್ರಿಕ್ ಥರ ಆಗಿರ್ಬೋದು ಅಂತ ಅನಿಸುತ್ತೆ. ನಿಮಗೆ ಸ್ವಲ್ಪ ಕ್ರೇಜಿ ಅನ್ಸ್ಬೋದು, ಹುಷಾರಿಲ್ಲ ಅಂದರೂ ಇಷ್ಟೆಲ್ಲ ಮಾಡಬೇಕಾ ಕೆಲಸನ ಅಂತ. ಅದೇನೋ ನಾನು ಮುಂಚೆನೇ ಹೇಳ್ದಂಗೆ ನನ್ನ ಮೈಂಡ್ ಸೆಟ್ ಅನ್ಸುತ್ತೆ ಇದು. ನಾನು ಎಲ್ಲ ನನಗೆ ಹುಷಾರಾಯಿತು ಅಂತಂದರೆ ನನಗೆ ಮಲ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ. ಹಂಗಾಗಿ ಏನು ಮನೇಲಿ ಏನು ಕೆಲಸ ಇರುತ್ತೋ ಅದನ್ನೆಲ್ಲ ಮುಗಿಸ್ಬಿಡ್ಬೇಕು. ನನಗೆ ಅಲ್ಲೊಂದು ಇಲ್ಲೊಂದು ಬಿದ್ದಿದ್ರೆ ಆಗಲ್ಲ. ಹಂಗಾಗಿ ಎಲ್ಲನೂ ಕೂಡ ಮಾಡಿಕೊಂಡು ಇದನ್ನು ಕೂಡ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ನೋಡ್ತೀನಿ ಸಂಜೆ ಇವಾಗ ಒಂದು ಆರು ಗಂಟೆ ಆಗಿದೆ, ಮಕ್ಕಳೆಲ್ಲ ಬಂದಿದ್ದಾರೆ. ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಕಮೆಂಟ್ ಮೂಲಕ ತಿಳಿಸಿ.